ನಮಸ್ಕಾರ ಸ್ನೇಹಿತರೆ, ಸೋರೆಕಾಯಿ ಯೂಸ್ ಮಾಡಿಕೊಂಡು ಒಂದು ಒಳ್ಳೆ ಕರಿ ಹೇಳ್ಕೊಡ್ತೀನಿ. ಡೆಫಿನೆಟಾಗಿ ನೀವು ಇದನ್ನು ಟ್ರೈ ಮಾಡಲೇಬೇಕು. ನಮ್ಮನೇಲೆಲ್ಲರೂ ಬಾಯಿ ಚಪ್ಪರಿಸ್ಕೊಂಡು ತಿಂದರು. ಸೊ ನೀವು ಇದನ್ನು ಟ್ರೈ ಮಾಡಿ. ಬಾಣಲಿ ಒಂದರಲ್ಲಿ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಿ, ಸಿಪ್ಪೆ ತೆಗೆದು ಸಣ್ಣಗೆ ಹೆಚ್ಕೊಂಡಿರೋಂಥ ಸೋರೆಕಾಯಿ ಒಂದಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಇದನ್ನು ತಟ್ಟೆ ಮುಚ್ಚಿ ತಟ್ಟೆ ತೆಗೆದು ಆಗಾಗ ಇಂಟರ್ವೆಲ್ಸಲ್ಲಿ ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡಿ ಒಂದು 5ರಿಂದ 10 ನಿಮಿಷ ತಗೊಳತ್ತೆ. ಅದು ಫ್ರೈ ಆಗ್ತಾ ಇರಲಿ. ಈ ಕಡೆ ಒಂದು ಪೌಡ್ರ್ ಮಾಡ್ಕೊಳ್ಳೋಣ. ಇದಕ್ಕೆ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತಗೊಳ್ಳಿ. ಜೀರಿಗೆ ನಾನು ನನ್ನ ಪ್ರಮಾಣಕ್ಕೆ ಅರ್ಧ ಜೀರಿಗೆ ಹಾಕ್ಕೊಂಡಿದ್ದೀನಿ, ಅರ್ಧ ಚಮಚ. ಸೊ ಇದನ್ನೆಲ್ಲ ನೀರು ಹಾಕ್ದಿರ ಎಷ್ಟು ಪುಡಿ ಆಗುತ್ತೋ ಅಷ್ಟು ಪುಡಿಯಾಗಿ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಈಗ ಸೋರೆಕಾಯಿ ಫ್ರೈ ಆಗ್ತಿತ್ತಲ್ಲ, ಅದಕ್ಕೆ ಕರಿಗೆ ಎಷ್ಟು ಉಪ್ಪು ಬೇಕಾಗತ್ತೆ ರುಚಿಗೆ ಅಷ್ಟೂ ಉಪ್ಪು ಮತ್ತು ಒಂದು 2-3 ಚಿಟಿಕೆಯಷ್ಟು ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಸೊ ಈಗಾಗಲೇ ಸೋರೆಕಾಯಿ ಎಲ್ಲ ಮೆತ್ತಗಾಗಿದೆ ನಂದು. 100% ಮೆತ್ತಗಾದಮೇಲೆ ಇದಕ್ಕೆ ನಾನು ಮಿಕ್ಸಿಯಲ್ಲಿ ತಯಾರಿಸ್ಕೊಂಡಿದ್ನಲ್ಲ ಖಾರ, ಆ ಖಾರನ ಹಾಕಿ ಇನ್ನೊಂದು ಸಲ ಫ್ರೈ ಮಾಡ್ತಾಯಿದ್ದೀನಿ. ಎಲ್ಲ ಸೋರೆಕಾಯಿ ಪೀಸಸ್ಗೂ ಈ ಖಾರ ಅಂಟ್ಕೊಳ್ಳೋ ರೀತಿ, ಮತ್ತು ಈ ಹಸಿ ಖಾರ ಸ್ವಲ್ಪ ಆಯಿಲಲ್ಲಿ ಫ್ರೈ ಆಗ್ದಂಗೂ ಇರುತ್ತೆ. ಇದು ಅನ್ನಕ್ಕೆ ಚೆನ್ನಾಗಿರುತ್ತೆ, ಚಪಾತಿಗೂ ಸಹ ತಿನ್ಬೋದು, ಅಕ್ಕಿ ರೊಟ್ಟಿಗೂ ಸಹ ತಿನ್ಬೋದು. ಸೊ ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ಸ್ಪೆಷಲ್ ಇಂಗ್ರೀಡಿಯೆಂಟ್ ಹಾಕೋವಂಥ ಸಮಯ. ಏನಪ್ಪ ಅದು ಅನ್ಕೊತಾ ಇದ್ದೀರಾ? ಹಾಲು. ಕಾಯಿಸಿ ತಣ್ಣಗೆ ಮಾಡ್ಕೊಂಡಿರೋಂಥ ಹಾಲು, ಒಂದು ದೊಡ್ಡ ಲೋಟದಷ್ಟು ಹಾಲು ಇದಕ್ಕೆ ಹಾಕಿ ಸಿಮ್ ಫ್ಲೇಮಲ್ಲಿ ಮಿಕ್ಸ್ ಮಾಡ್ತಾಯಿರಿ. ಇದು ಬರ್ತಾ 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 ಗಟ್ಟಿ ಆಗುತ್ತೆ. ಸೊ ಗಟ್ಟಿ ಆದಾಗ ನಮಗೆ ಪಲ್ಯದ ಕನ್ಸಿಸ್ಟೆನ್ಸಿ ಆದಾಗ ಸ್ಟವ್ ಆಫ್ ಮಾಡಿಕೊಂಡು ಇಳಿಸೋದೇನೆ. ನೋಡಿ, ಲಾಸ್ಟಲ್ಲಿ ಕನ್ಸಿಸ್ಟೆನ್ಸಿ ನೀವು ನೋಡ್ಬೋದು, ಈ ಹಂತ ಇದ್ದರೆ ಸಾಕು. ಸೊ ಇದನ್ನು ಡಿಶ್ ಔಟ್ ಮಾಡಿಕೊಂಡು ಬಿಳಿ ಅನ್ನಕ್ಕೆ ಲೈಟಾಗಿ ತುಪ್ಪ ಹಾಕ್ಕೊಂಡು ಪಕ್ಕದಲ್ಲಿ ಒಂದೆರಡು ಸಂಡಿಗೆಗಳ ಜೊತೆ ತಿಂತಾಯಿದ್ರೆ ಆಹಾ ಅಂತೀರ. ಈ ಚಳಿಗಾಲಕ್ಕೆ ಇನ್ನೊಂದು ಸ್ವಲ್ಪ ಅನ್ನ ತಿನ್ನಬೇಕು ಅಂತ ಅನ್ಸುತ್ತೆ. ನಮ್ಮನೇಲಂತೂ ನಿಜವಾಗ್ಲೂ ಎಲ್ಲರಿಗೂ ಇಷ್ಟ ಆಯಿತು. ಡೆಫಿನೆಟಾಗಿ ರಿಪೀಟ್ ಮಾಡ್ಕೊಂಡು ತಿನ್ನುವಂಥ ರೆಸಿಪಿ. ನೀವು ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ತಿಳಿಸ್ಕೊಡಿ.